ಲ್ಯಾಟರಲ್ ಎಂಟ್ರಿ ಅಂದರೆ ಎರಡು ಅಥವಾ ಮೂರು ವರ್ಷದ ಅವಧಿಗೆ ಗುತ್ತಿಗೆ ಆಧಾರದ ಮೇರೆಗೆ ನೇಮಕಾತಿ ನಡೆಯುತ್ತೆ. ಖಾಸಗಿ ವಲಯದ ತಜ್ಞರನ್ನು ಸಚಿವಾಲಯದಲ್ಲಿ ನೇಮಕ ಮಾಡಿಕೊಳ್ಳುವಂಥ ಒಂದು ಪ್ರಕ್ರಿಯೆ ಇದು. ಕಾರ್ಯದರ್ಶಿಗಳು, ಉಪಕಾರ್ಯದರ್ಶಿಗಳು ಆ ಸ್ಥಾನಗಳಿಗೂ ಕೂಡ ನೇರವಾಗಿ ಖಾಸಗಿ ವಲಯದಿಂದ ವಲಯದಿಂದ ತಗೊಂಡು ಅಲ್ಲಿ ನೇಮಕ ಮಾಡಿಕೊಳ್ಬಹುದು. ಲ್ಯಾಟ್ರಲ್ ಮೂಲಕ ಎಂಟ್ರಿ ಆಗುವಂಥ ಅಧಿಕಾರಿ ಅವಧಿಯನ್ನು ಐದು ವರ್ಷಕ್ಕೂ ವಿಸ್ತರಣೆ ಮಾಡಿಕೊಳ್ಳಬಹುದು. ಲ್ಯಾಟ್ರಲ್ ಮೂಲಕ ನೇಮಕ ಆದವರು ಆಡಳಿತವನ್ನು ಕಂಟ್ರೋಲ್ ಮಾಡಬಹುದು. ಅವರು ಅಧಿಕಾರಶಾಹಿಯ ಒಂದು ಭಾಗವಾಗಿ ಆಯ್ಕೆ ಆಗಿಬಿಡ್ತಾರೆ. ಕೇಂದ್ರ ಸರ್ಕಾರದ ಮಧ್ಯಮ ಹಾಗೂ ಹಿರಿಯ ನಿರ್ವಹಣಾ ಹಂತದಲ್ಲಿಯೂ ಕೂಡ ನೇಮಕ ಆಗುತ್ತೆ. ಈ ನೇಮಕಾತಿಗಳಿಗೆ ಮೀಸಲಾತಿನೂ ಇರಲ್ಲ, ಜಾತಿ ಆಧಾರಿತ ಕೋಟಾಗಳು ಕೂಡ ಅನ್ವಯಿಸ ಅನ್ವಯಿಸೋದಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಂದ್ರದಿಂದ ಮೂವರು ಜಂಟಿ ಕಾರ್ಯದರ್ಶಿ, ಇಪ್ಪತ್ತೇಳು ನಿರ್ದೇಶಕರ ನೇಮಕಾತಿ. ಜಂಟಿ ಕಾರ್ಯದರ್ಶಿ ಹುದ್ದೆಗೆ I A S ಅಧಿಕಾರಿ ಪ್ರಮೋಷನ್ ಮೇಲೆ ಬರಬೇಕಾಗುತ್ತವರು. ಜಂಟಿ ಕಾರ್ಯದರ್ಶಿ ಹುದ್ದೆ ಸರ್ಕಾರದ ಮೂರನೇ ಅತ್ಯುನ್ನತ ಶ್ರೇಣಿಯ ಹುದ್ದೆ ಆಗಿರುತ್ತೆ. ಇಂಥ ಕೆಲಸಗಳಿಗೆ ಅವರು ಪ್ರೈವೇಟಿಂದನೂ ತೊಗೊಂಬಿಟ್ಟಾಗ ಹೇಗೆ ಅದು ಹಿಂದಿನ ಎಲ್ಲ ಪದ್ಧತಿಗಳಿಗೂ ಕೂಡ ತಿಲಾಂಜಲಿ ಇಟ್ಟಂಗೆ ಇಟ್ಟಂತಾಗ್ಬಿಡುತ್ತೆ ಅಂತ rahul gandhi ಹೇಳಿಕೊಂಡಿದ್ರು. ಇದೀಗ ಕೇಂದ್ರ ಅದನ್ನು ವಾಪಸ್ ಪಡ್ಕೊಂಡಿದೆ.